ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ 24 ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala.
Nagaraj ಅವರು.
ಆ ಓಟ್ ಹಾಕಿ 2 ಸಲ, 3 ಸಲ, 5 ಸಲ, 6 ಸಲ ಓಟ್ಗಳು ಹಾಕ್ಬಿಟ್ಟು MLAಗಳನ್ನ MPಗಳನ್ನ ಮಾಡಿ ಬೇಕಾದ ಸರ್ಕಾರಿ ಜಮೀನುಗಳಿದ್ದಾಗ ಆ ಜಮೀನುಗಳನ್ನ ರಾಜಕಾರಣಿಗಳೇ ಹೊಡ್ಕೊಂಡ್ರೆ ಹೊರತು ನಿಮ್ಗೆ ಫ್ರೀ ಸೈಟ್ಗಳು ಕೊಟ್ಟಿದ್ರೆ ಇವಾಗ ಯಾವಾಗ ನಿಮ್ಗೆ ಸ್ವಂತ ಮನೆಗಳಾಗ್ತಾ ಇತ್ತು. ಆ ಕೆಲಸ ರಾಜಕಾರಣಿಗಳು ಮಾಡಿಲ್ಲ. ಅವ್ರು ನಿಮ್ಮ ಹತ್ರ ಮುಖ ನೋಡ್ಸಕ್ಕೂ ಯೋಗ್ತಾ ಇಲ್ಲ ಅವ್ರಿಗೆ. ಅರ್ಥ ಆಯ್ತಾ? ನೀವು ಓಟ್ ಹಾಕಿ MP ಮಾಡಿದ್ದಾದ್ಮೇಲೆ ಯಾರು BJML ಅಲ್ಲಿ ಹಳೆ ವರ್ಕರ್ಸ್ ಇದ್ರು, ಯಾರ್ಯಾರು ಅವ್ರ ಮನೆ ಕಂತೆ ಬಿಟ್ಟು ಹೇಳಿ 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಕಟ್ಟಿದ್ರು, ಅವರಿಗೆ 2800 ಜನಕ್ಕೆ ಇವತ್ತು ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ಸಂತ ಕೆಲಸ ನಾವು ಶುರು ಮಾಡಿದ್ರಿ. ಮೊನ್ನೆ 50 ಜನಕ್ಕೆ ಕೊಟ್ಟಿದ್ರಿ, ಇನ್ನ 2750 ಜನಕ್ಕೆ ಕೊಡ್ತೀರಿ, ಈ ತಿಂಗಳಲ್ಲೇ ಕೊಟ್ಬಿಡ್ತೀರಿ. ಅದು ಕೊಡ್ತಾ ಇರೋದು ಯಾರು? ಸನ್ಮಾನ್ಯ Narendra modi ಅವರು, ಪ್ರಹ್ಲಾದ್ ಜೋಶಿ ಅವರು. ನಮ್ಮ ಮೈನಿಂಗ್ ಮಿನಿಸ್ಟರ್ ಇಲ್ಲಿ ಕರ್ಕೊಂಬಂದಿದ್ರಿ. ಅವಾಗ ಎಷ್ಟೊಂದ್ ಜನ ಬಂದಲ್ಲಿ ಡಿಮ್ಯಾಂಡ್ ಇಟ್ರು. ಅವತ್ತೇ ಮೈನಿಂಗ್ ಸೆಕ್ರೆಟರಿನ ಕಳಿಸಿ ಈ ಕೆಲಸ ಶುರು ಮಾಡಿದ್ರು. ನಾವ್ ಅವ್ರಿಗೆ ಹೇಳಿದ್ರಿ, ನಮ್ಮ ಮೈನಿಂಗ್ ಏರಿಯಾದಲ್ಲಿ ಯಾರ್ಯಾರು ಮನೆಗಳು ಕಟ್ಕೊಂಡಿದಾರೋ ಬಡವರು ಅವ್ರಿಗೆಲ್ಲರಿಗೂ ಹಕ್ಕುಪತ್ರಗಳು ಕೊಡ್ಬೇಕು ಅಂತ ಹೇಳಿದ್ರಿ. ನಿಮ್ಗೆ ಹಕ್ಕುಪತ್ರ ಕೊಡೋರ್ಗು ನಾನ್ ಬಿಡಲ್ಲ, ನಿಮ್ ಜೊತೆಲ್ಲೇ ನಾವಿರ್ತೀರಿ. ಎಷ್ಟೇ ಜನ ನಿಮ್ ಪತ್ರ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರೆ ಎಲೆಕ್ಷನ್ ಟೈಮಲ್ಲಿ ಬಂದ ಅಮ್ಮ ಓಟ್ ಕೊಟ್ಟುಡ, ಉನ್ಕ ಪತ್ರ ಕುಡ್ಕ್ರೆ, ಉನ್ಕ ಅದ್ ಕುಡ್ಕ್ರೆ, ಸೈಟ್ ಕುಡ್ಕ್ರೆ, ವೀಡ್ ಕುಡ್ಕ್ರೆ, ಏನಮ್ಮ, ನೆಕ್ಸ್ಟ್ ನಿಮ್ಮ ಹತ್ರ ಓಟ್ ಕೇಳಕ್ ಬಂದಾಗ ಹೇಳ್ಬೇಕು, ಫಸ್ಟ್ ಪತ್ರ ತಂದು ಕೊಟ್ಬಿಟ್ಟು ಆಮೇಲೆ ಓಟ್ ಕೇಳೋದು. ಕೇಳ್ತೀರಾ? ಕೇಳ್ತೀರಾ? ಸೌಂಡೇ ಇಲ್ಲ ನೀವು ಕೇಳೋದಕ್ಕೆ. ಯಾರಿಗೂ ಭಯ ಬೀಳ್ಕೊಡ್ದು. ಏನ್ MP ಆದ್ರೆ ಏನ್ ಕೊಂಬೈತಾ? MLA ಆದ್ರೆ ಕೊಂಬೈತೇನಮ್ಮ? ಏನಿಲ್ಲಲ್ಲ. ನೀವೆಲ್ಲ ಓಟ್ ಹಾಕಿರೋದಕ್ಕೆ ನಾವ್ MLA MP ಆಗಿರೋದು. ಏನಪ್ಪಾ ಅದು ಬಿಟ್ಬಿಟ್ಟು ಒಂದ್ಸಲಿ MLA ಆಗಿ, ಒಂದ್ಸಲಿ MP ಆಗಿ, ಒಂದ್ಸಲಿ ಪುರಸಭೆ ಅಧ್ಯಕ್ಷರಾಗ್ಬಿಟ್ರೆ ಅವ್ರು ಡಬಲ್ ಡಬಲ್ ತ್ರಿಬಲ್ ತ್ರಿಬಲ್ ಏನು ಆಸ್ತಿ ರೇಟ್ ರೈಸ್ ಆಗ್ತಾನೆ ಇರ್ತದೆ. 1 ಕೋಟಿ ಇರೋದು 100 ಕೋಟಿ ಆಗ್ಬಿಟ್ಟಿರ್ತದೆ, 100 ಕೋಟಿ ಇರೋದು 200-300 ಕೋಟಿ ಆಗಿರ್ತದೆ. ಏನ್ ಗಿಡ ಹಾಕಿರ್ತಾರ ಅವ್ರು? ಕಾಸು ಗಿಡ ಹಾಕಿರ್ತಾರ? ಏನಿಲ್ಲಲ್ಲ. ಯಾರ್ದು ಕಾಸು ಅದೆಲ್ಲ? ಯಾರ್ದು ಮಾ? ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಈ ಸ್ಕೀಮ್ಗಳೇನಿದೆ, ಇವತ್ತು ನಾನು ಹೇಳಿದ್ದೀನಿ, Ayushman Bharat card, corona injection, ಅದಾದ್ಮೇಲೆ ಅಕ್ಕಿ, ಅದಾದ್ಮೇಲೆ ನಾನು MP ಆಗಿದ್ದಾದ್ಮೇಲೆ ನಮ್ಮಲ್ಲಿ ಫ್ರೀ ಮನೆಗಳು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ 450 ಮನೆಗಳನ್ನು ಕೊಟ್ಟಿದ್ದೀರಿ, ಫ್ರೀ ಮನೆಗಳು. ನೀವು ಮೊದ್ಲು ನೋಡಿದ್ರಿ KGF ಯಾವ ತರ ಇತ್ತು, ಏನು ಎತ್ತ ಅಂತ ರೋಡ್ಗಳೆಲ್ಲ ನೋಡಿದಿರಲ್ಲ ನೀವು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಈ ರೋಡ್ಗಳೆಲ್ಲ ಅಮೃತ್ ಯೋಜನೆಯಲ್ಲಿ ಏನಿವತ್ತು ಟಾರ್ ಆಗಿದೆ, ಲೈಟ್ಗಳು ಹಾಕಿದ್ದಾರೆ, ಕಂಬ ಬಂದಿದೆ, ವಾಟರ್ ಟ್ಯಾಂಕ್ ಮಾಡಿದ್ದಾರೆ, ಇವೆಲ್ಲ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಯಾರು? ನರೇಂದ್ರ ಮೋದಿಜಿಯವರು. ಕರೋನಾ ಟೈಮಲ್ಲಿ ಇಲ್ಲಿ ಆಕ್ಸಿಜನ್ ಘಟಕ ಇರಲಿಲ್ಲ, ಟ್ಯಾಂಕ್ ಇರಲಿಲ್ಲ. ಇಸ್ರೇಲಿಂದ ಬಂದಿತ್ತು, ತುಮಕೂರಿಗೆ ಎತ್ಕೊಂಡು ಹೋಗ್ತಾ ಇದ್ರು. ಅವಾಗ ಹೋಗಿ ದಾರಿಯಲ್ಲಿ ಅಡ್ಡ ಹಾಕೊಂಡು ವಾಪಸ್ ತಗೊಂಬಂದು ಅಲ್ಲಿ ಆಕ್ಸಿಜನ್ ಘಟಕ ಇದೆಯಲ್ಲ, ನೋಡಿದಿರಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ, ಸಿವಿಲ್ ಆಸ್ಪತ್ರೆ ನೋಡಿದಿರಾ? ಅದನ್ನ ತಂದಿದ್ದು ನಮ್ಮ ಲೀಡರ್ಗಳೆಲ್ಲ ಹೇಳಿದ್ದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಳಿಸಿರೋದು ಇಸ್ರೇಲಿಂದ ಬಂದಿದ್ದದು. ಎರಡೇ ದಿವಸದಲ್ಲಿ ಅದನ್ನ ಅಲ್ಲಿ ಫೌಂಡೇಶನ್ ಹಾಕ್ಸಿ ರೆಡಿ ಮಾಡಿಸಿದ್ರೆ. BGML ಆಸ್ಪತ್ರೆ 21 ವರ್ಷದಿಂದ ಕ್ಲೋಸ್ ಮಾಡಿದ್ರು. ಕರೋನಾ ಟೈಮಲ್ಲಿ ಅದನ್ನ ಕೋವಿಡ್ ಕೇರ್ ಸೆಂಟರ್ ಮಾಡ್ಬೇಕಂತೇಳಿ ನೋಡ್ರಿ, ಇಲ್ಲಿ ಇರ್ತಕ್ಕಂಥ ಲೀಡರ್ಗಳು ನಾವೆಲ್ಲ ಹೋಗಿ ಕಷ್ಟ ಬಿದ್ದು ಹಗಲು ರಾತ್ರಿ ಅದನ್ನ ಕ್ಲೀನ್ ಮಾಡಿ, ಪೈಂಟ್ ಹೊಡೆಸಿ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡಿಸಿ, ಅದನ್ನ ಕೋವಿಡ್ ಕೇರ್ ಸೆಂಟರ್ ಅನ್ನ ಮಾಡಿ 250 ಬೆಡ್ ಆಸ್ಪತ್ರೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದರು. ನಮ್ಮೆಲ್ಲ ಲೀಡರ್ಗಳು 1300 ಜನ ಕರೋನಾ ಪೇಷಂಟ್ಗಳೆಲ್ಲ ಅಡ್ಮಿಟ್ ಮಾಡಿದ್ರು, ಒಬ್ಬರು ತಿರೋಗಿಲ್ಲ ಅಲ್ಲಿ.
ಒಬ್ಬರು ತೀರೋಗಿಲ್ಲಮ್ಮ. ಕ್ಲೀನಾಗಿ ನೋಡ್ಕೊತಾ ಇದ್ರಿ. ಬೆಳಗ್ಗೆ ತಿಂಡಿ ಕೊಡ್ತಾ ಇದ್ರಿ, ಊಟ ಕೊಡ್ತಾ ಇದ್ರಿ, ಇದು ಕೊಡ್ತಾ ಇದ್ರಿ, ಬೆಳಗ್ಗೆ ವ್ಯಾಯಾಮ ಮಾಡಿಸ್ತಾ ಇದ್ರಿ ಕ್ಲೀನಾಗಿ. ಅವರು ಬೇರೆ ಕಡೆ ಕರೋನಾ ಕೋವಿಡ್ ಅಂತ ಬಂದಾಗ ನೋಡಿದಿರಿ, ಮನೆಗಳಲ್ಲೆಲ್ಲ ಕುತ್ಕೊಂಡಿರ್ತಾ ಇದ್ರಿ, ಕರೋನಾ ಟೆಸ್ಟ್ ಕೊಟ್ಟಿರ್ತಾ ಇದ್ರಿ ಆ ಸಿಸ್ಟರ್ಗಳ ಕೈಕ, ನರ್ಸ್ಗಳ ಕೈಕ ಎಲ್ಲ ಊಟ ಮಾಡ್ತಾ ಇದ್ರಿ. ಫೋನ್ ಮಾಡ್ಬಿಟ್ಟು, ಅಮ್ಮೆ ಉಂಗ ಅಪ್ಪಕ್ಕೆ ಕರೋನಾ ಪಾಸಿಟಿವ್ ಅಮ್ಮ ಅಂದ ತಕ್ಷಣ, ಪಾಸಿಟಿವ್ ಅಮ್ಮ ಅಂದ ತಕ್ಷಣ ಪಕ್ಕದಲ್ಲಿ ಕೂತಿರೋರೆಲ್ಲ ದೂರ ದೂರ ಹಂಗೆ ಚಕ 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 ಅಂತ ಊಟ ತಟ್ಟಲ್ಲಿ ಇಟ್ಬಿಟ್ಟು ಕಡ್ಡಿ ಎತ್ಕೊಂಡ ಅಂತಳ್ಳದ ಹತ್ರಕ್ಕ. ಯಾರಾದ್ರೂ ಫೋನ್ ಮಾಡ್ಬಿಟ್ಟು ಅಪ್ಪಕ್ಕೆ ಕೊಡು ಬೆಸ್ಟ್ ಅಂತ ಹೇಳಿದ್ರೆ, ಜನಾರ್ದನ್ ಬಂದ್ರೆ ಇಲ್ಲಿ ಅಪ್ಪನ ಮೊಬೈಲ್ ಸ್ಪೀಕರ್ ಫೋನ್ போட்டுட்டு அப்பா அது டச் பண்ண வேண்டாம், அப்படியே பேச. ಈ ತರ ಮಾಡ್ತಾ ಇದ್ರಿ. ಎಲ್ಲಾರು ಆ ತರ ಮಾಡ್ತಾ ಇರ್ಲಿಲ್ಲ, ಕೆಲವರು ಮಾಡ್ತಾ ಇದ್ರಿ. ಅಂತ ಪೇಷಂಟ್ಗಳ ನಮ್ಮ ಡಾಕ್ಟರ್ಗಳು, ನರ್ಸ್ಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮನೆಗಳ ಹತ್ರ ಬಂದು ಕರೋನಾ ಇಂಜೆಕ್ಷನ್ ಹಾಕೊಂಡು, ಏಯ್ ಎನ್ನ ಕರೋನಾ ಇಂಜೆಕ್ಷನ್ ಎನ್ಕೊಂಡು வேண்டப்ப ನಾ ಎಪ್ಪಡಿ இருக்கிற ಪಾರ ಏನೇ ಬೈದ್ರೇನು ಅವ್ರ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಬೈಸ್ಕೊಂಡು, ಅಮ್ಮ ಮೋದಿಯವರು ಹೇಳ್ಬಿಟ್ಟವ್ರೆ ನೀವು ಕರೋನಾ ಇಂಜೆಕ್ಷನ್ ಹಾಕ್ಸ್ಕೊಬೇಕಮ್ಮ, ಮೋದಿಯವರು ಹೇಳ್ಬಿಟ್ಟವ್ರೆ ನೀನ್ ಕರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡಿಲ್ಲ ನಿನ್ಗ್ ಬರ್ತೈತೆ, ಮೊಮ್ಮಗನಿಗೆ ಬರ್ತದೆ, ಮಗಳಿಗೆ ಬರ್ತದೆ, ಹೆಚ್ಚು ಕಮ್ಮಿ ಆತೈತೆ, ಹಾಕೊಂಬೇಕು, ಕಾಸಿಲ್ಲ ಫ್ರೀ ಅಂತ ಹೇಳ್ಬಿಟ್ಟು ಹೇಳಿ ಬೈಸ್ಕೊಂಡು ಅವರು ಟ್ರೀಟ್ಮೆಂಟ್ ಕೊಟ್ಟು, ನಾವು ಬೇಡ ಅಂತ ಹೇಳಿ ಕೋವಿಡ್ ಕೇರ್ ಸೆಂಟರ್ಗೆ ಹಾಕಿದ್ರೆ ಅವ್ರನ್ನ ಕರ್ಕೊಂಡೋಗಿ ICU ಅಲ್ಲಿ ಇಟ್ಕೊಂಡು ಸ್ವಂತ ಕುಟುಂಬದವ್ರ ತರ ನೋಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಡಾಕ್ಟರ್ಗಳು, ಆಶಾ ಕಾರ್ಯಕರ್ತರುಗಳು, ನರ್ಸ್ಗಳು. ಚಪ್ಪಾಳೆ ಹೊಡಿಬೇಕು ಜೋರಾಗಿ. ಅವ್ರಿಲ್ಲ ಅಂದಿದ್ರೆ ನಾವು ಅಲ್ಲೇ. ನನಗೂ 4 ಸಲ ಕರೋನಾ ಬಂದಿತ್ತು. ಎಷ್ಟು ಸಲ? 4 ಸಲ. ಒಂದಿನನೂ ರೆಸ್ಟ್ ಇಲ್ಲ, ದಿನಾ ಓಡಾಡೋದು, ಎಲ್ಲ ಪಂಚಾಯತಿಗಳಿಗೆ ಹೋಗೋದು, ಇಲ್ಲಿ ಬರೋದು ಹಾಸ್ಪಿಟ್ಲಲ್ಲಿ, ಅಲ್ಲೋಗಿ ಸಂಭ್ರಮ ಹಾಸ್ಪಿಟ್ಲ್ಗೆ ಹೋಗೋದು, ಅಲ್ಲಿ ಇದಕ್ಕೆ ಹೋಗೋದು, ಮುಳುಬಾಗಿಲ್ಗೆ ಹೋಗೋದು, ಎಲ್ಲ ಕಡೆ ಓಡಾಡಿ. ಯಾಕಂದ್ರೆ ಜನ ಕಷ್ಟದಲ್ಲಿದ್ದಾಗ ನಾವು ಇರ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ನಮ್ ಕೋಟ್ ಹಾಕಿರೋದು. ನಿಮ್ಮ ಕರೋನಾ ಟೈಮಲ್ಲಿ ನಾನು ಮನೇಲಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಹೇಳಿ ಬೇರೆಯವರೆಲ್ಲ MLAಗಳೆಲ್ಲ ನೋಡಿದ್ದೀನಿ, ಅಲ್ಲೆಲ್ಲ ಬಂಗಾರಪೇಟೆಯಲ್ಲಿ ಇಲ್ಲೇ ಎಲ್ಲ, ಏಯ್ ಯಾರು வீட்டுக்கிட்ட வரக்கூடாது, என்னன்னா ಇಂಚನ್ನ ಫೋನ್ல பேசணும். ನಂಗೆ அப்படி ಇಲ್ಲ. ನಮ್ ಕಮಲ್ ಯಾರ್ಯಾರು ಕರೋನಾ ಟೈಮಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದಂಥವ್ರು, ಯಾರ್ಯಾರು ಸ್ವಲ್ಪ ಬಡವರಿದ್ರು ಅವ್ರಿಗೆಲ್ಲ ಊಟ ಕೊಡ್ಬೇಕು ಬಡವ್ರಿಗೆ ಅಂತೇಳಿ ಒಂದು ಕ್ಯಾಟ್ರಿಂಗ್ ಮೋದಿ ಅವರು ಹೇಳಿದ್ರು. ಯಾರು ವಯಸ್ಸಾಗಿರೋರು ಇದ್ದಾರೆ, ಯಾರ ಮನೆಯಲ್ಲಿ ರೇಷನ್ ಇಲ್ಲ, ಯಾರಿಗ್ ರೇಷನ್ ಕೊಡ್ಬೇಕು ಅಂತೇಳಿ ನಮ್ಮ ಕಮಿಷನರ್ಗೆ, ಇನ್ನೊಬ್ರಿಗೆ, ನಮ್ಮ ಪಂಚಾಯತಿ PDOಗಳಿಗೆ, ಅಧಿಕಾರಿಗಳಿಗೆ ಅವ್ರಿಗೆಲ್ಲ ಹೇಳಿ ಹುಡುಕಿ ಹುಡುಕಿ ಅವ್ರಿಗೆ ನಾವು ಸಪ್ಲೈ ಕೊಟ್ಟಿದ್ದೀರಿ. ಇದು ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.
ಅದಾದ್ಮೇಲೆ ಯಾಕೆ ಪಿಳ್ಳೆ, ನೀವು ನನ್ನನ್ನ MP ಮಾಡಿದ್ದಾದ್ಮೇಲೆ ಆ ರೈಲ್ವೆ ಸ್ಟೇಷನ್ಗಳು ಇವತ್ತು ಯಾವ ತರ ಇದಾವೆ? ಡೆವಲಪ್ ಆಗ್ತಾ ಇದೆ ಇಲ್ಲಮ್ಮ? Railway station master office, platform, ಇದು ಕುಡಿಯೋ ನೀರ್ದು, ಇದು ಪಾರ್ಕಿಂಗು, ಕುಪ್ಪಮ್ಮು ಮಾರಿಕುಪ್ಪಂಗೆ ಹೋಗೋದಕ್ಕೆ ಅದಕ್ಕೂ ಹೊಸದಾಗಿ ಟ್ರಾಕು, ಬಂಗಾರಪೇಟೆ ಹತ್ರ ನಾವು ಇತ್ ಕಡೆಯಿಂದ ಹತ್ ಕಡೆ ಸೀನಿಯರ್ ಸಿಟಿಸನ್ಸ್ ಹತ್ತಿ ಹೋಗಕ್ ಆಗ್ತಾ ಇರಲಿಲ್ಲ. ಅಲ್ಲಿಗೆ ಎಕ್ಸ್ಕಲೇಟರ್ ಅಂದ್ರೆ ನಾವು ನಿಂತ್ಕೊಂಡ್ರೆ ಮೇಲೆ ತಗೊಂಡೋಗ್ಬಿಡುತ್ತೆ, ತಿರ್ಗಾ ಅಲ್ಲಿ ನಿಂತ್ಕೊಂಡ್ರೆ ಕೆಳಗಡೆ ಬಿಟ್ಟದೆ. ವಯಸ್ಸಾಗಿರೋರಾದ್ರೆ ಫಸ್ಟ್ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಅದನ್ನ ಹಾಕ್ಸಿರ್ತಕ್ಕಂಥದ್ದು ನೀವು ನನ್ನನ್ನ MP ಮಾಡಿದ್ದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹತ್ರ ಹೋಗಿ ಹಣ ತಂದು ಆ ಕೆಲಸಗಳನ್ನ ಮಾಡೋದಕ್ಕೆ 500 ಕೋಟಿ ದುಡ್ಡು ತಂದಿದ್ರಿ. ಬೆಮ್ಮೆಲ್ದ ರೈಲ್ವೆ ಸ್ಟೇಷನ್ ಮೊದ್ಲು ಯಾವ ತರ ಇತ್ತು, ಈಗ ಯಾವ ತರ ಇದೆ? ಟೇಕಲ್ ಹತ್ರ ಫ್ಲೈಓವರು, ಬಂಗಾರಪೇಟೆ ಹತ್ರ ಫ್ಲೈಓವರು, ಉರ್ಗಮ್ದು ಫ್ಲೈಓವರ್ ಆಗುತ್ತೆ. ಇದು ಕೊಟ್ಟಿರೋದು ಯಾರು? ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ದುಡ್ಡು ಕೊಟ್ಟಿರೋದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ರೋಡ್ಗಳು ಮಾಡಕ್ ದುಡ್ಡು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಾದ್ಮೇಲೆ 23 ವಾಟರ್ ಪ್ಲಾಂಟ್ಗಳು ಅಂದ್ರೆ ಶುದ್ಧ ನೀರಿನ ಘಟಕಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಾದ್ಮೇಲೆ ಸ್ಟ್ರೀಟ್ ಲೈಟ್ಗಳು ಎಷ್ಟು ಸಾವಿರ? 9,000 ಸ್ಟ್ರೀಟ್ ಲೈಟ್ CCMS ಅಂತ ಹೇಳಿ ನೀವು ನೋಡಿದಿರಲ್ಲ ರೋಡ್ಗಳಲ್ಲಿ ಫಸ್ಟ್ ಲೈಟ್ಗಳೇ ಇರಲಿಲ್ಲ, ಈಗ ಎಲ್ಲಾ ರೋಡ್ಗಳಲ್ಲೂ ಲೈಟ್ಗಳು ಹಾಕಿರ್ತಕ್ಕಂಥದ್ದು ನೀವು ನಮ್ಮನ್ನ MP ಮಾಡಿದ್ದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು CCMS scheme ಅಲ್ಲಿ 8,000 9,000 ಲೈಟ್ಗಳನ್ನ ಬರೀ KGF ಅಲ್ಲಿ ಹಾಕಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಸೋಡಿಯಂ ಲೈಟ್ಗಳು ಏನಿತ್ತು ಹಿಂದೆ ಅದನ್ನ ಎತ್ತಿ ಆ ವಿದ್ಯುತ್ ಸ್ವಲ್ಪನೇ ಆತ ಆಯ್ತಾ ರೀಪ್ಲೇಸ್ ಮಾಡಿ ಬೇರೆ ಎಲ್ಲ ಲೈಟ್ಗಳು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.